ಹ್ಞೂ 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 Suryam Su from So Su from Sonu Su from Sonu ನೆನ್ನೆ ಅದೇ.
ಹ್ಞೂನಪ್ಪ.
Hi all, welcome back to my another new vlog. So ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಬಂದು ಸಂಡೇ ವ್ಲಾಗ್ ಆಗಿದೆ. ಸೊ ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಸ್ಪೆಷಲ್ ಏನು ಅಂದರೆ ಅರ್ಲಿ ಮಾರ್ನಿಂಗ್ ವ್ಲಾಗ್ ಇದಾಗಿದೆ. ಮಾರ್ನಿಂಗ್ ಅಂದರೆ ಈಗ ಬಂದು ಟೈಮು ನೈನ್ ಓ ಕ್ಲಾಕ್ ಆ ಥರ ಆಗ್ತಾ ಬರ್ತಾ ಇದೆ. ಸಂಡೇ ಅಂದರೆ ರೆಸ್ಟ್ ಮಾಡಬೇಕು, ಎದ್ದೊಳೋದೇ ಸ್ವಲ್ಪ ಲೇಟು, ಹಂಗಾಗಿ ಎಲ್ಲ ಕೆಲಸಗಳನ್ನು ಕೂಡ ತಡ ಆಗುತ್ತೆ. ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ಗೊತ್ತಿಲ್ಲ, ಮೈಯಲ್ಲಿ ಸ್ವಲ್ಪ ಹುಷಾರಿಲ್ಲದೆ ಕಾರಣ ನಿನ್ನೆ ಟೂ ಡೇಸಿಂದ ವ್ಲಾಗು ಕೂಡ ತಡ ಆಯಿತು. ಅಂದರೆ ರಥಸಪ್ತಮಿ ಇದೆ. ರಥಸಪ್ತಮಿ ಬಗ್ಗೆ ಹೇಳೋಕ್ಕೆ ಅಂತ ಎಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ತಿಳ್ಕೊಂಬಿಟ್ಟಿರ್ತೀರ. ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಎಲ್ಲನೂ ಕೂಡ ತೋರಿಸ್ತಾ ಇದ್ದಾರೆ ರಥಸಪ್ತಮಿ ಅಂದರೆ ಏನು ಅಂತ. ನಾನೇನು ಸ್ಪೆಷಲ್ಲಾಗಿ ನನಗೊಬ್ಳಿಗೆ ಗೊತ್ತಿದೆ ಅಂತ ನಿಮ್ಗೆ ಹೇಳೋದು ಬೇಡ. ಆಲ್ಮೋಸ್ಟ್ ಎಲ್ಲ ಇನ್ಸ್ಟಾಗ್ರಾಮಲ್ಲಾಗಲಿ ಎಲ್ಲನೂ ಕೂಡ ಈಗ ಮುಂಚೆ ಥರ ಎಲ್ಲ ನಿಮಗೆ ಟೂ ಡೇಸ್ ಮುಂಚೆನೇ ನಿಮಗೆ ಅದ್ರ ಬಗ್ಗೆ ಎಲ್ಲನೂ ಕೂಡ ಬಂದ್ಬಿಡುತ್ತೆ, ತಿಳ್ಕೊಳ್ಬಿಡ್ಬೋದು ಈಸಿಯಾಗಿ. ಹಾಗೆ ನಮ್ಮನೇಲೂ ಅಷ್ಟೇ ಕಡೆ ಪೂಜೆ ಎಲ್ಲನೂ ಕೂಡ ನಾರ್ಮಲ್ ಮಾಡ್ತೀವಿ. ಇವತ್ತಿನ ಸ್ಪೆಷಲ್ಲು ಸೂರ್ಯನಿಗೆ ಪೂಜೆ ಮಾಡಬೇಕು. ಬಟ್ ಗೊತ್ತಿಲ್ಲ ಇವತ್ತು ಸೂರ್ಯನೇ ಕಾಣ್ತಿಲ್ಲ. ಇಷ್ಟೊಂದು ಜನ ಪೂಜೆ ಮಾಡ್ತಾರೆ ಅಂದ್ಬಿಟ್ಟೆ ಸೂರ್ಯ ಮುಚ್ಚಿಟ್ಕೊಂಡ್ಬಿಟ್ಟಿದ್ದಾನೆ, ಭಯ ಬಿದ್ದು ಹೋಗ್ಬಿಟ್ಟಿದ್ದಾರೆ ಸೂರ್ಯ ಅನಿಸುತ್ತೆ. ಮೋಡ ಕವಿದಿದೆ. ಬಟ್ ಸೂರ್ಯ ಟೈಮಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಯಾರು ತುಳಿದೇ ಇರೋ ಜಾಗದಲ್ಲಿ ನೀವು ಒಂದು ಪುಟ್ಟದಾಗಿ ಅಲ್ಲಿ ಒರೆಸಿ ಸಾರಿಸಿ ರಂಗೋಲಿ ತೇರಿ ರಥದ ರಂಗೋಲಿ ಹಾಕಿ. ನಮಗೆ ನಮ್ಮ ಅಜ್ಜಿ ಸಣ್ಣ, ನಾವು ಚಿಕ್ಕವರಿದ್ದಾಗ, ಸಣ್ಣವರು ಅಂತ ಅನ್ಬಾರ್ದು, ನನ್ನ ಫ್ರೆಂಡ್ಸ್ ಯಾವಾಗೂ ಕೂಡ ಕರೆಕ್ಷನ್ ಮಾಡ್ತಾಳೆ. ಸೊ ಅವಳು ಏನು ಯಾವಾಗೂ ಸಣ್ಣವಳು ಸಣ್ಣವಳು ಅಂತೀಯ, ಸಣ್ಣವರು ಅಲ್ಲ ದೊಡ್ಡವರು, ಚಿಕ್ಕವರಿದ್ದಾಗ ಅಂತ ಹೇಳು ಅಂತಾಳೆ. ಸೊ ದಿವ್ಯಾ, ನಿನ್ನಿಂದ ಒಂದು ವರ್ಡ್ನ ಕಲಿಯೋಕ್ಕೆ ಕಷ್ಟ ಆಗ್ತಾ ಇದೆ, ಸಾರಿ. ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ನಮ್ಮ ಕೈಯಲ್ಲೆಲ್ಲನೂ ಕೂಡ ಮಾಡಿಸ್ತಿದ್ರು, ಅಪ್ಪ ಅವರಮ್ಮ, ಹಂಗಾಗಿ ಎಲ್ಲ ಗೊತ್ತು. ರಥದ ರಂಗೋಲಿ ಹಾಕಿ ಅಲ್ಲಿ ಪೂಜೆನ ಆಗೆಲ್ಲ ತುಂಬ ಸ್ಪೆಷಲಾಗೆಲ್ಲ ಏನು ಮಾಡ್ತಾ ಇರಲಿಲ್ಲ, ನಾರ್ಮಲಾಗಿ ಪೂಜೆನ ಮಾಡ್ತಾಯಿದ್ವಿ. ರೆಡಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ನನ್ನ ಫೋನಲ್ಲಿ ವೀಡಿಯೋ ಶೂಟ್ ಮಾಡುವಾಗ ಕಾಲ್ ಪಿಕ್ ಮಾಡಿಲ್ಲ ಅಂದರೆ ಹಸ್ಬೆಂಡ್ ಫೋನಿಗೆ ಕಾಲ್ ಮಾಡಿಬಿಡ್ತಾರೆ.
ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಮೇಯ್ನ್, ನಾನು ಜಾಸ್ತಿ ಯಾರಿಗೂ ನಂಬರ್ ಶೇರ್ ಮಾಡಲ್ಲ. ಹಾಗಾಗಿ ಕನ್ಸರ್ಟ್ ಇದ್ದೇ ಇರುತ್ತೆ ಅಲ್ವಾ ಅವರಿಗೆ ನನ್ನ ಮೇಲೆ. ಸೊ ಫೋನ್ ಮಾಡಿ ಹೇಗಿದೆಯಾ ಏನಂತೆಲ್ಲನೂ ಕೂಡ ಮಾರ್ನಿಂಗ್ ವಿಚಾರಿಸ್ತಾಯಿದ್ರು. ಸೊ ಅವ್ರ ಜೊತೆ ಮಾತಾಡಿಬಿಟ್ಟು ಹಾಗೆ ಆಂಟಿನೂ ಕೂಡ ಮಾರ್ನಿಂಗ್ ಬೇ ಇವತ್ತು ಬೆಳಗ್ಗೆನೇ ಕಾಲ್ ಮಾಡಿದರು. ಏನಕ್ಕೆ ಅಂದರೆ ಇವತ್ತಿನ ಹಬ್ಬದ ಬಗ್ಗೆ ಸ್ವಲ್ಪ ಎಲ್ಲ ಹೆಂಗೆ ಮಾಡಬೇಕೇನು ಅಂತ ಹೇಳ್ಕೊಡ್ತಾಯಿದ್ರು. ಸೊ ಈ ಥರ ಹಾಗೆ ಹುಷಾರು, ಎಷ್ಟೇ ಹುಷಾರಿಲ್ಲ ಅಂದರೂ ಮನೆಯಲ್ಲಿ ಎಲ್ಲ ಕೆಲಸನೂ ಒಬ್ಬರ ಮೇಲೆ ಬಿಡೋಕ್ಕಾಗಲ್ಲ. ಆಫ್ಕೋರ್ಸ್ ಅಮ್ಮ ಏನು ನನಗೆ ಕೊಡೋದೇ ಇಲ್ಲ ಕೆಲಸ, ಆದರೂ ನಾನು ನೋಡ್ಕೊಂಡು ಇರೋಕ್ಕಾಗಲ್ಲ. ಹೆಣ್ಮಕ್ಳು ಅಂದಮೇಲೆ ಅಷ್ಟೇ ಅಲ್ವಾ, ಎಲ್ಲ ಜವಾಬ್ದಾರಿನೂ ನಾವು ತೊಗೊಳ್ಬೇಕು, ಮಾಡಲೇಬೇಕು. ಸೊ ಎಷ್ಟೇ ಹುಷಾರಿಲ್ಲ ಅಂದ್ರೂ ಸೊ ನೋಡ್ಕೊಂಡಂತೂ ಇರೋಕ್ಕಾಗಲ್ಲ. ಸೊ ನೋಡಿ, ಇವತ್ತಿನ ಹಬ್ಬದ ದಿವಸ ಈ ಥರ ಎಕ್ಕದ ಬಿಳಿ ಎಕ್ಕದ ಎಲೆ ಗಿಡನ ತೊಗೊಂಬ ಎಲೆನ ತೊಗೊಂಬಂದು ಮಕ್ಕಳಿಗೆ ತಲೆ ಮೇಲೆ ಹಾಗೆ ಭುಜದ ಮೇಲೆ ಮಂಡಿ ಕೈ ಮಂಡಿ ಕಾಲ ಮೇಲೆಲ್ಲ ಇಟ್ಟು ಸ್ನಾನನ ಮಾಡಿಸ್ಬೇಕಂತೆ. ನೀರಿಗೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣ ಹಾಕಿ ನೀವು ಕೂಡ ಎಲ್ಲರೂ ಕೂಡ ಮಾಡ್ಕೊಂಡಿರ್ತೀರ ಅಂದ್ಕೊಂಡಿರ್ತೀನಿ. ಸೊ ಆಂಟಿ ಹೇಳಿದರು ಬೆಳಗ್ಗೆನೆ, ಅಮ್ಮ ಎಲ್ಲ ತಂದು ಇಟ್ಟಿದ್ದಾರೆ, ಮಕ್ಕಳಿಗೆ ಮಾಡಿಸ್ಬೇಕು. ನೋಡಿ, ಇವತ್ತಿನ ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಕಾಯಿ ತುರಿದು ಇಟ್ಟಿದ್ದಾರೆ ಅಮ್ಮ. ಹಾಗೆ ಚಟ್ನಿಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇಡ್ಲಿಗೆ ಸಾಂಬಾರು ಅಂದರೆ ನಾನು ಇಡ್ಲಿ ಸಾಂಬಾರೇ ಸಪ್ರೇಟಾಗಿ ಮಾಡ್ತೀನಿ, ಹೋಟೆಲಲ್ಲಿ ಯಾವ ಸ್ಟೈಲ್ ಬರುತ್ತೆ ಆ ಟೇಸ್ಟಲ್ಲಿ. ಇದು ಬಂದು ಉದ್ದಿನ ವಡೆಗೆ, ಇದು ಬಂದು ಏನಂತೀವಿ ಇದನ್ನು ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ, ತೆಲುಗಲ್ಲಿ ಪೆಸರಟ್ಟು ಅಂತಾರೆ. ಸೊ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ನಾರ್ಮಲ್ ಚಟ್ನಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಗೊತ್ತಿಲ್ಲ, ಕ್ರಮೇಣ ಇಷ್ಟು ಇಯರ್ಸ್ ಚಟ್ನಿನ ಮಾಡಿಕೊಟ್ಟು ಮಾಡಿಕೊಟ್ಟು ನನಗೆ ಚಟ್ನಿ ಮೇಲೆ ಬೇಜಾರಾಗ್ಬಿಟ್ಟಿದೆ. ಬನ್ನಿ ಪೆಸರಟ್ಟು ಯಾವ ಥರ ಮಾಡ್ತಾರೆ ಅಂತ ನಿಮಗೆ ಶ್ ತೋರಿಸ್ಕೊಡ್ತೀನಿ. ಇದು ಹಿಂದೆ ದಿವಸ ನೈಟೇ ನೀವು ನೆನೆಸ್ಕೊಳ್ಬೇಕು. ಇದು ಟೂ ಅವರ್ ನೆಂದ್ರೂ ಪರವಾಗಿಲ್ಲ, ಬೆಳಗ್ಗೆದು ನೆನೆಸ್ಕೊತೀನಿ ಅಂದರೂ ಪರವಾಗಿಲ್ಲ. ನಾನಿಲ್ಲಿ ಟೈಮ್ ಆಗಲ್ಲ ಅಂತ ನೈಟೇ ಮಾಡ್ಕೊಳ್ತಾಯಿದ್ದೀನಿ. ಒಂದು ಗ್ಲಾಸಷ್ಟು ಹೆಸ್ರು ಕಾಳು, ಒಂದು ಗ್ಲಾಸಷ್ಟು ಅಕ್ಕಿ, ಸ್ವಲ್ಪ ಉದ್ದಿ ಕಡಲೆಬೇಳೆ, ಸಾರಿ ಉದ್ದಿನಬೇಳೆ ಯೂಸ್ ಮಾಡೋಂಗಿಲ್ಲ, ಕಡಲೆಬೇಳೆ ಸ್ವಲ್ಪ ಟೂ ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕಿ ನೀಟಾಗಿ ಇದನ್ನು ಚೆನ್ನಾಗಿ ಒಂದು ಫೈವ್ ಸಿಕ್ಸ್ ಟೈಮ್ ವಾಶ್ ಮಾಡಿಕೊಂಡು ಇದು ನೀಟಾಗೆ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಫುಲ್ ನೀಟಾಗೆ ಇದನ್ನು ನೆನೆಸ್ಕೊಳ್ಳಿ. ಟೂ ಅವರ್ ನೆಂದು ರುಬ್ಕೊಂಡ್ರೂ ಓಕೆ, ದೋಸೆ ಮಾಡ್ಕೊಳ್ಬೋದು. ನಾನಿಲ್ಲಿ ನೈಟೇ ಮಾಡ್ಕೊಳ್ತಾಯಿದ್ದೀನಿ. ಬನ್ನಿ ಇದನ್ನು ಬೆಳಗ್ಗೆಗೆ ಯಾವ ಥರ ರುಬ್ಕೊಳ್ಬೇಕು ಅಂತ ತೋರಿಸ್ತೀನಿ. ನೋಡಿ, ಚೆನ್ನಾಗಿ ನೆಂದಿದೆ. ಇನ್ನೊಂದು ಸತಿ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ನಿಮಗೆ ಗೊತ್ತಲ್ವ ದೋಸೆ ಇಡ್ಲಿಗೆ ಯಾವ ಥರ ರುಬ್ತೀರ ಅಷ್ಟನ್ನು ಹಾಕ್ಕೊಂಡು ಇದ್ರ ಜೊತೆಗೆ ನೀವು ಏನು ಹಾಕಿ ರುಬ್ಕೊಳ್ಬೇಕಂದ್ರೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಟೂ ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಸೇರಿಸ್ಕೊಂಡು ದೋಸೆ ಇಡ್ಲಿ ಅದಕ್ಕೆ ತೆಳ್ಳಗೆ ರುಬ್ಕೊಳ್ಳಿ. ಇದನ್ನು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ಸೊ ನೋಡಿಸಿದ್ನಲ್ಲ ಆ ಥರ ನೀವು ಇದನ್ನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ನಾರ್ಮಲ್ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾರ್ಮಲ್ ಚಟ್ನಿ ಇಷ್ಟ ಆಗಲ್ಲ. ಸಿ ಹಾಗೆ ಈ ಪೆಸರಟ್ಟಿಗೆ ಖಾರಂ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ನೆನೆಸ್ಕೊಂಡು ಒಂದು ಎರಡು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಎರಡು ಆನಿಯನ್ ಈರುಳ್ಳಿ, ದಪ್ಪ ಈರುಳ್ಳಿ ಕಟ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ತುಂಬ ನೈಸಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ ರುಚಿ. ತುಪ್ಪದಲ್ಲಿ ಆ ಪೆಸರಟ್ಟನ್ನ ತುಪ್ಪದಲ್ಲಿ ಸುಟ್ಕೊಂಡು ಈ ಖಾರಂ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನಗೆ ಗೊತ್ತಿಲ್ಲ, ನಾರ್ಮಲ್ ಚಟ್ನಿ ನಾರ್ಮಲಾಗಿ ನನಗೆ ಆ ಚಟ್ನಿ ಇಷ್ಟನೇ ಆಗಲ್ಲ. ಈ ದೋಸೆಗೆ ಕಾಂಬಿನೇಷನ್ ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲಾದ್ರು ಟ್ರೈ ಮಾಡಿ. ಸೊ ನೋಡಿ, ಈಗ ಇಡ್ಲಿಗೆ ಇಟ್ಕೊಳ್ತಾ ಇದ್ದೀನಿ. ಇನ್ನೂ ತುಂಬಾ ಕೆಲಸ ಇದೆ. ಪಾಪ ಅಮ್ಮನ ಮೇಲೆ ಎಲ್ಲನೂ ಬಿಡೋಕ್ಕಾಗಲ್ಲಲ್ಲ, ನನಗೆ ಹುಷಾರಿಲ್ಲ ಅಂದ್ಬಿಟ್ಟು ಅಮ್ಮನೂ ಕೂಡ ಮಾಡೋದು ಎಲ್ಲನೂ ಕೂಡ ನನಗೆ ಮಾಡ್ತಾ ಇರ್ತಾರೆ. ಸೊ ನನ್ನ ಕೈಯಲ್ಲಿ ಕೆಲಸ ಮಾಡು ಅಂತ ಹೇಳೋದು ಇಲ್ಲ, ಮಾಡಿಸೋದು ಇಲ್ಲ. ಅರ್ಥ ಮಾಡ್ಕೊಬೇಕಲ್ವ, ಅವ್ರಿಗೂ ಇಷ್ಟು ಏಜ್ ಆಗಿದೆ ಪಾಪ. ಇಷ್ಟೆಲ್ಲ ಮಾಡೋವಾಗ ನಾನು ಹುಷಾರಿಲ್ಲ ಅಂತ ಕೂತ್ಕೊಳ್ಳೋದು ತಪ್ಪು. ನನಗೆ ಆಗೋಷ್ಟು ನಾನು ಮಾಡ್ತಾಯಿರ್ತೀನಿ. ನೋಡಿ ಬನ್ನಿ, ಈಗ ಇದನ್ನು ಯಾವ ಥರ ಸುಟ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಏನಪ್ಪ ಉದ್ದಿನಬೇಳೆ ಹಾಕಿಲ್ಲ, ಹಿಟ್ಟು ನೈಟೇ ರುಬ್ಬಿಲ್ಲ, ಇದು ದೋಸೆ ಬರುತ್ತಾ ಬರಲ್ವಾ ಅಂತ ಭಯನೇ ಪಡಬೇಡಿ. ನೀವು ಒನ್ ಅವರಲ್ಲಿ ನೆನೆಸಿ ಮಾಡಿಕೊಂಡ್ರೆ ಇನ್ನೂ ಕ್ರಿಸ್ಪಿಯಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೂ ನೀವು ದೋಸೆನ ಹಾಕ್ಕೊಬೋದು. ಇದನ್ನು ತುಪ್ಪ ಹಾಕ್ಕೊಂಡು ಸುಟ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಆಪ್ಷನಲ್ಲು ಎಣ್ಣೆ ಆದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಲಾಸ್ಟಿಗೆ ತುಪ್ಪನ ಹಾಕ್ಕೊಂಡು ಎರಡೂ ಟೈಪನ್ನು ನಾನು ಎರಡನ್ನೂ ಕೂಡ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಎಲ್ಲರೂ ಒಂದು ಸತಿ ಇದನ್ನು ಟೇಸ್ಟ್ ಮಾಡಿ, ಟ್ರೈ ಮಾಡಿ ಟೇಸ್ಟ್ ಮಾಡಿ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಮಕ್ಕಳು ನೀವು ಎಷ್ಟೇ ಸ್ಪ್ರೌಟ್ಸ್ನ ಕೊಟ್ಟರೂ ಬಾಕ್ಸಲ್ಲಿ ತಿನ್ಕೊಂಡು ಬರಲ್ಲ. ಹಾಗೆ ಹೆಸ್ರುಕಾಳು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಒಂದೇ ದೋಸೆ ತಿನ್ನೋ ಬದಲು ಈ ಥರ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ನೀವು ದೋಸೆನ ತಿಂದರೆ ನಿಮಗೂ ಕೂಡ ಸ್ವಲ್ಪ ಚೇಂಜಸ್ ಇರುತ್ತೆ, ಇಷ್ಟನೂ ಆಗುತ್ತೆ. ನಮ್ಮ ಮನೆಯಲ್ಲಿ ಇವತ್ತಿನ ಬ್ರೇಕ್ಫಾಸ್ಟ್ ಏನೆಲ್ಲ ಮಾಡಿದ್ದೀನಿ ಅಂತಲೂ ಕೂಡ ನಾನು ಒನ್ಸ್ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ.
రండి రండి, వేడి వేడి పెసరట్టు, వెన్నపూస పెసరట్టు, రండి, ఇరవై పైసలే, కూర్చోండి.
ಸಿ ನೋಡಿ ಬನ್ನಿ, ಇವಾಗ ನನ್ನ ಪ್ಲೇಟಿಂಗ್ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನನಗೆ ಟಿಫನ್ ಆಗಲಿ, ಅಡುಗೆ ಆಗಲಿ, ಸ್ಪೆಷಲ್ ಅಡುಗೆ ಏನೇ ಆಗಲಿ, ನನಗೆ ಪ್ಲೇಟಿಂಗ್ ಮಾಡೋದಂದರೆ ತುಂಬಾ ಇಷ್ಟ. ಈ ಥರ ಪ್ಲೇಟಿಂಗ್ ಮಾಡಿ ಒಬ್ರಿಗೆ ಇಡೋದಂದರೆ ತುಂಬ ಇದ್ದಿದ್ದು ಇಷ್ಟ. ಹಾಗೆ ನನಗೇನೇ ಅಡುಗೆ ಆಗಲಿ, ಟಿಫನ್ನು, ಸ್ಪೆಷಲ್ ಅಡುಗೆ ಆಗಲಿ, ನಾನು ತಿನ್ನೋದಕ್ಕಿಂತ ಒಬ್ರಿಗೆ ಇಡಬೇಕು ಅಂತ ಇಷ್ಟ ಜಾಸ್ತಿ. ಯಾಕಂತ ಗೊತ್ತಿಲ್ಲ, ಆಗ್ಲಿಂದ ಅಭ್ಯಾಸ ಆಗಿಬಿಟ್ಟಿದೆ. ನಮ್ಮ ಅಪ್ಪ ಅಮ್ಮ ಕಲಿಸಿರೋದೇ ಹಾಗೆ, ನಮ್ಮಪ್ಪ ಬೆಳೆಸಿರೋದೇ ಹಾಗೆ. ನಮಗೆ ಊಟನ ನಾವೇ ಒಬ್ರಿಗೆ ಇಟ್ಟರೇ ಅದು ಊಟ ಅನ್ನ ಆಗೋದು, ನಾವು ತಿಂದರೆ ಅಲ್ಲ ಅಂತ ಬೆಳೆಸಿರೋದು. ಅದು ಹಾಗೇ ಅಭ್ಯಾಸ ಆಗ್ಬಿಟ್ಟಿದೆ. ಏನೋ ಒಂದು ನನಗೆ ಸ್ಯಾಟಿಸ್ಫ್ಯಾಕ್ಷನು, ಒಬ್ರಿಗೆ ಕೊಡೋದಾಗಲಿ ಒಬ್ರಿಗೆ ಇಡೋದಾಗಲಿ ಇಷ್ಟ, ಊಟ ಅಡುಗೆ ಅಂತೆಲ್ಲನೂ ಕೂಡ. ಸೊ ಫೈನಲಾಗಿ ಅಷ್ಟೆಲ್ಲ ಬಡಿಸ್ಕೊಂಡು ಫೈನಲ್ ನಾನು ಅಷ್ಟು ತಿನ್ನೋಕ್ಕಾಗಿಲ್ಲ.
ಸೊ ನಿಮಗೆ ತೋರಿಸ್ಬೇಕು ಅಂತ ಎಲ್ಲನೂ ಕೂಡ ಪ್ಲೇಟಿಂಗ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸಿ ನಾನು ಅಮ್ಮ ಟೆರೆಸ್ ಮೇಲೆ ಬಂದ್ವಿ. ಏನಕ್ಕೆ ಅಂದರೆ ಸ್ವಲ್ಪ ಬಿಸಿಲು ಬರ್ತಾಯಿದೆ, ಧನಿಯಾ ಒಣಗಾಕಬೇಕು, ಸ್ವಲ್ಪ ಅಮ್ಮ ಬಟ್ಟೆ ವಾಶ್ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ. ಸೊ ಹಬ್ಬಗಳ ದಿವಸ ಏನಿದ್ರೂ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋ ಅಭ್ಯಾಸ. ಹಂಗಾಗಿ ನಾನಿಲ್ಲಿ ಅಮ್ಮನ ಜೊತೆ ಮೇಲೆ ಟೆರೆಸ್ ಮೇಲೆ ಬಂದೆ. ಹಂಗೆ ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲನೂ ಕೂಡ ಪಾಟ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ನೋಡಿ ಇಲ್ಲಿ ಏನೋ ಒಂದು ಗಿಡನ ನೋಡಿ ಅದು ಅಮ್ಮ ನಾನು ತೋರಿಸ್ತಾ ಇದ್ದೀನಿ ಸೊಪ್ಪು ಅಂತ ಹೇಳ್ತಾ ಇದ್ದಾರೆ ಅಮ್ಮ. ಎಷ್ಟು ಜನಕ್ಕೆ ಗೊತ್ತು ಅನಗೊನೆ ಸೊಪ್ಪು, ಆ ಸೊಪ್ಪು ಬೆಳೆದಿದೆ ಪಾಟಲ್ಲಿ ನೋಡಿ. ಇದು ಎಲ್ಲನೂ ಕೂಡ ಮನೆ ಶಿಫ್ಟ್ ಆದಾಗಿಂದ ತೊಗೊಂಬಂದ ಹಳೆ ಪಾಟ್ಸ್ ಎಲ್ಲ ಮೇಲೆ ಹಾಕಿದ್ದೀನಿ ಟೆರೆಸ್ ಮೇಲೆ. ಸ್ವಲ್ಪ ಇವತ್ತು ಅದೆಲ್ಲ ಚೇಂಜ್ ಮಾಡೋಣ ಅಂತ ನೋಡಿ. ಪುದೀನ ನಾನು ಗ್ಲಾಸಲ್ಲಿ ಬೆಳೆಸಿ ಇದನ್ನು ಪಾಟಿಗೆ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಯಾರಿಗಾದರೂ ಪುದೀನ ಬೇಕಿದ್ದರೆ ಬಂದು ಕಿತ್ಕೊಂಡೋಗಿ. ಸೊ ಫೈನಲಾಗಿ ಫೈನಲಿ ಇವತ್ತಿನ ಹಬ್ಬದ ಪೂಜೆ ಎಲ್ಲನೂ ಕೂಡ ಅಮ್ಮ ಮಾಡಿ ಮುಗಿಸಿದ್ದಾರೆ. ಹಾಗೇ ಇವತ್ತಿನ ಬ್ರೇಕ್ಫಾಸ್ಟ್ ತುಂಬಾ ಹೊಟ್ಟೆ ಲೋಡ್ ಆಗಿಬಿಟ್ಟಿದೆ. ಹಂಗಾಗಿ ಮಧ್ಯಾಹ್ನ ಊಟ ಏನೂ ಮಾಡಿಲ್ಲ, ಅಡುಗೆನೂ ಮಾಡಿಲ್ಲ. ಚೆನ್ನಾಗಿ ರೆಸ್ಟ್ ಮಾಡಿ ನಿದ್ದೆ ಮಾಡಿ ಇವಾಗ ತ್ರೀ ತರ್ಟಿ ಫೈವ್ ಫಾರ್ಟಿ ಆಗ್ತಾ ಬರ್ತಾಯಿದೆ. ನನ್ನ ಮಗ ಎಬ್ಬಿಸ್ದ. ಸೊ ಏನಕ್ಕೆ ಅಂದರೆ ಅವನಿಗೆ ಇವತ್ತು ಸಂಡೇ ಆಗಿರೋ ಕಾರಣ ಕ್ಲಾಸು ಪಿಕಪ್ಪು ಡ್ರಾಪ್ ಇರುತ್ತೆ, ಅವನ್ನ ಬಿಟ್ಟು ಬರಬೇಕು. ಹಂಗಾಗಿ ಎದ್ದಿದ್ದೀನಿ. ಈಗ ಹೊಟ್ಟೆ ಹಶ್ವಾಗ್ತಾಯಿದೆ, ಹಂಗಾಗಿ ಬ್ಲಾಕ್ ಕಾಫಿನ ಮಾಡ್ಕೊಳ್ತಾ ಒಂದು ವಡೆನ ತಿಂತಾಯಿದ್ದೀನಿ. ಎಷ್ಟೇ ಜ್ವರ ಬಂದಿರಲಿ ನನಗಂತೂ ತುಂಬಾ ಬಾಯೆಲ್ಲನೂ ಕೂಡ ಹುಣ್ಣಾಗಿದೆ, ಏನೂ ತಿನ್ನೋಕ್ಕಾಗ್ತಾಯಿಲ್ಲ. ಅಷ್ಟು ಬಾಯಿ ಕೆಟ್ಟಿದ್ರೂ ಈ ಖಾರ ತಿನ್ನಬೇಕು ಅಂತ ತುಂಬಾ ಇಷ್ಟ ಆಗ್ತಾಯಿದೆ. ಸೊ ಕಮೆಂಟ್ ಮಾಡಿ ನಂತರ ಎಷ್ಟು ಜನಕ್ಕೆ ಫೀವರ್ ಎಲ್ಲ ಬಂದಾಗ ಖಾರ ಇಷ್ಟ ಆಗುತ್ತೆ. ತುಂಬ ಜನಕ್ಕೆ ಸ್ವೀಟ್ ಕ್ರೇವಿಂಗ್ ಆಗುತ್ತೆ, ನನಗೆ ಖಾರ ಕ್ರೇವಿಂಗು. ಸೊ ಬಾಯಿಗೆ ಏನು ಮುಟ್ಟಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಾಯೆಲ್ಲನೂ ಕೂಡ ಬೊಬ್ಬೆಗಳ ಥರ ಆಗ್ಬಿಟ್ಟಿದೆ. ಆದ್ರೂ ಈ ಖಾರ ಇಷ್ಟ ಆಗ್ತಾಯಿದೆ. ಸೊ ಫೈನಲಾಗಿ ಸಂಜೆ ಈ ಥರ ಬ್ಲಾಕ್ ಕಾಫಿ ಕುಡಿತಾ ಅಮ್ಮ ನಾನು ಮೂವಿ ನೋಡಿಕೊಂಡು ಅಮ್ಮನ ಕೈಲಿ ಚೆನ್ನಾಗಿ ಉಗಿಸ್ಕೊಂಡು ಬೈಸ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ನನಗೆ ಇಷ್ಟೊಂದೆಲ್ಲ ಈ ಹೆವಿ ಎಕ್ಸಸ್ ಆಫ್ ಹೀಟ್ ಆಗಿರೋದಕ್ಕೆ ಕಾರಣ ಈ ಬ್ಲಾಕ್ ಕಾಫಿನೇ ಅಂತ. ಕುಡಿಬೇಕು, ಲಿಮಿಟ್ ಇರಬೇಕು, ಇಷ್ಟೊಂದು ಕುಡಿತೀಯ ಅಂತ ಅಮ್ಮ ಬೈತಾ ಇದ್ದಾರೆ. ಎಷ್ಟೇ ಬೈದರೂ ನಾನಂತೂ ಕಾಫಿ ಕುಡಿಯೋದಂತೂ ಬಿಡೋದಿಲ್ಲ, ಅಷ್ಟೊಂದು ಇಷ್ಟ ಕಾಫಿ ಅಂದರೆ. ಸೊ ಹಾಗೆ ಇವತ್ತಿನ ಸಂಜೆ ಸೊ ತುಂಬಾ ನಕ್ಕಿದ್ದೀವಿ. ಏನಕ್ಕೆ ಅಂದರೆ ನನ್ನ ಮಗ ಚಿಕ್ಕವನಿದ್ದರೆ ಮನೆಯಲ್ಲಿ ಅವ್ನು ಏನೋ ಒಂದು ಕಾಮಿಡಿ, ಒಂದು ಕೆಲವೊಂದು ವರ್ಡ್ಸ್ ಅವ್ನಿಗೆ ಹೇಳೋಕ್ಕೆ ಬರದೆ ಏನೇನೋ ಮಿಸ್ ಮಾಡಿ ಹೇಳ್ತಾ ಇದ್ದಾನೆ. ಅದಕ್ಕೆ ತುಂಬಾ ನಕ್ಕಿದ್ದೀವಿ ಇವತ್ತು, ನಮಗೆ ನಾವೇ ಸಮಾಧಾನ ಮಾಡಿಕೊಂಡು. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಳ್ತಾ ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ. Love you all, take care, bye bye, see in my next vlog.
Expect political power, strong recommendation ಇದೆಲ್ಲ ಇದ್ದಿದ್ರಿಂದ ಕಾನೂನಾತ್ಮಕವಾಗಿ ಏನು.